ಗೈಸ್, ನಾವು ಈಗ ಎದ್ದೀವಿ. ಮ- ಈಗ ನಾವು ಮೈ ತಗೊಂತಿದ್ವಿ.
ಹ್ಮ್ ಎದ್ರಪ್ಲೆ ಫಸ್ಟ್ ಇವ್ರಿಗೆ ಮೈನೆ ತೊಳಸೀನಿ.
ಮಮ್ಮಿ ತೋ ಮಮ್ಮಿ ರೊಟ್ಟಿ ಮಾಡ್ತಾರೆ ಮತ್ತು ಬೆಂಡೆಕಾಯಿ ಪಲ್ಯ.
ಹ್ಮ್.
ನಮ್ಮ ಅಣ್ಣ ಮಾಡ್ತಾ ರಸ. ನಮ್ಮ ಅಣ್ಣ. ನಾವು ಇದು ಎಲ್ಲ ಪೂರಾ ಮನೆ ಹಿಂಗಾಗಿತ್ತು, ಪೂರಾ ಖರಾಬ್.
ಕ್ಲೀನ್ ಮಾಡೀವಿ.
ಕ್ಲೀನ್ ಈಗ ನಾವು ಎಲ್ಲ ಕ್ಲೀನ್ ಮಾಡೀವಿ. ಅಲ್ಲಿ ಕುರ್ಚಿ ಮೇಲೆ ಎಲ್ಲ ಬಟ್ಟಿ ಈಗ ಇಲ್ಲಿ ಇಲ್ಲಿ ಹಾಕಿವಿ.
ಹ್ಮ್ ಎರಡ್ ಮೂರ್ ದಿನ ಹೋಳಿ ಆಡಿದ್ವಲ್ಲ ನಾವು.
<laughs>
ಹಾ? ನಾವು ಹೋಳಿ ಸೆಲೆಬ್ರೇಷನ್ ಮಾಡ್ದೆವು. ನಾವು ಹೋಳಿ ಸೆಲೆಬ್ರೇಷನ್ ಮಾಡ್ದೇವ್ರಿ. ಎಲ್ಲ ಕೆಲಸ ಕಾರ್ಯಗಳು ಇದ್ದು ಬಕ್ಕಳು ಎಲ್ಲ ಮುಗಿಸ್ದೇವು ನಾವು. ಹಂಗಂತ ಕೇಸಿ ಏನ್ರ ಎದ್ರಪ್ಲೆ ಫಸ್ಟ್ ಅದ್ರ ಬೇರೆ ನಿನ್ನೆ ನಾವೆಲ್ಲರೂ ಮಕ್ಕೊಂಡ್ಬಿಟ್ಟು ಮುಂಜಾನೆ ನೀರೇ ತುಂಬಿಲ್ಲ, ಮನೆ ನೀರೇ ಇದ್ದಿದ್ದಿಲ್ಲ. ಹಂಗಂತ ಕೇಸಿನ ನೀನು ಯಾರು ಮೈ ತಕೊಂಡಿದ್ದೆಲ್ಲ ಕೈ ಕಾಲು ಮುಖನೇ ತಗೊಂಡಿಲ್ಲ. ಅದಕ್ಕೆ ಈಗ ಎದ್ರಪ್ಲೆ ಫಸ್ಟ್ ಇವ್ರಿಗೆ ಏನು ಮಾಡೀನಂದ್ರೆ ಮೈನೇ ತೊಳ್ಸಿನಿ. ಮುಂಜಾನೆ ಸಂತೋಷ ಹೋದ್ವಾಗ ನೀರೇ ತುಂಬಿನಿಲ್ಲ ಮನ್ಯಾಗಿನ. ಫಸ್ಟ್ ನೀರು ಗೀರೆಲ್ಲ ತುಂಬಿ ಮಾಡಿ ಎಲ್ಲ ಸಜ್ಜೆ ಮಾಡಿ ಇಟ್ಟಿನಿ. ಈಗ ಅಂದ್ರೆ ಮೂರ್ನಾಲ್ಕು ಬಗಿಟ ಬಟ್ಟಿ ಕೂತಾವ್ರಿ, ಒಂದು ಡಿಗ್ಗಿ ಈಗ ಭಾಂಡೆ ಕೂತಾವ್ರಿ. ಈಗ ಇವೆಲ್ಲ ಬಡ ಬಡನ ಮಾಡ್ಬೇಕು. ಹಂಗೆಲ್ಲ ಮಾಡ್ಬಾರ್ದು ಕಡ್ವಿ. ಫಸ್ಟ್ ಏನು ಮಾಡ್ತೀನಿ ಅಂದ್ರೆ ಅವ್ರಿಬ್ರು ಕ್ಲೀನ್ ಮಾಡತ್ತಾನೆ. ಈಗ ಬಡ ಬಡ ರೊಟ್ಟಿ ಮತ್ತು ಬೆಂಡಿಕಾಯಿ ಪಲ್ಯ ಮಾಡೋರಿಗೆ ಕೊಡ್ತೀನಿ. ಆಮೇಲೆ ಉಳ್ಕಿನ ಕೆಲಸ ಮಾಡ್ತೀನಿ ರೀ.
ಓಕೆ.
ನೋಡ್ರಿ, ಇಲ್ಲಿ ನಮ್ಮಿಬ್ರು ಅಣ್ಣದವರು ಬಿಸಿ ಬಿಸಿ ರೊಟ್ಟಿ ಮತ್ತಂದ್ರೆ ಚಿಕನ್ ಸಾರು ಉಳ್ಳತ್ತಾರ. ಹೆಂಗಾಗ್ಯದಮ್ಮ? ಸೂಪರ. ನೋಡ್ರಿ, ಅವ್ರಿಬ್ರು ಮಸ್ತನತ್ತೆ ಎಲ್ಲ ಕಸ ಗಿಸ ಗುಡ್ಸ್ಯಾರ, ಎಲ್ಲ ಬುಕ್ ಎಲ್ಲ ತೆಗೆದು ಬಿಟ್ಟಾರ. ಯಾಕಂದ್ರೆ ಬ್ಯಾಗ್ ಎಲ್ಲ ಒಗೆಯವ, ಊರಿಗೆ ಹೋಗ್ಬೇಕಂತ ಪ್ಲಾನಿಂಗ್ದಾಗ್ರೆ ಇದ್ದೀವಿ. ಅದಕ್ಕೆಲ್ಲ ಜ ಮನೆ ಸ್ವಚ್ಛ ಮಾಡ್ಲಕತ್ತೀವಿ ನೋಡ್ರಿ. ಇವೆಲ್ಲ ಬ ಒಗ್ದಿ ಬಟ್ಟೆವೆಲ್ಲ ಮಡ್ಚಿಡ್ತೀನಿ. ಈಗ ಮನೆ ಒರೆಸ್ತೀನಿ ನಾನು. ರೊಟ್ಟಿ ಆಗೋಣ ಪಲ್ಯಕ್ಕಿಟ್ಟು ಅವರಿಬ್ರು ಉಳ್ಳತ್ತಾರೆ. ಚಂದದ ಅಲ್ಲಮ್ಮ?
ಹ್ಮ್.
ನಾ ಬೆಂಡೆಕಾಯಿ ಪಲ್ಯ ಮಾಡ್ತೀನಿ, ನಿಂದರು ತಲತ್ತೀನಿ. ಇಲ್ಲ ಮಮ್ಮಿ ಒಂದೊಂದು ರೊಟ್ಟಿ ಚಿಕನ್ ಸಾರು ಕೂಡ ಉಣ್ತೀವಿ. ಕಾರ್ಟೂನ್ ನೋಡ್ಕೋತ ಕೂತಾರ, ನೋಡಲಕ್ ಬಿಡ ಸುಮ್ ಬಿಟ್ಟು ನಾನು. ಈಗ ನೋಡ್ರಿ, ಈಗ ಸ್ವಲ್ಪ ನಾನು ಬೆಂಡೆಕಾಯಿ ಪಲ್ಯ ಮಾಡ್ತೀನಿ. ಇದೇ ಹಂಚ ಮ್ಯಾಗೆ ತಾಳಸ್ಬೇಕದ್ ಬಿಟ್ಟು ಅದಕ್ಕೆ ಜರ ನಂಗೆ ಲೇಟ್ ಆಯಿತು. ಈಗ ರೊಟ್ಟಿ ಮಾಡಕತ್ತೀನಿ ನೋಡ್ರಿ ನಾ ಈಗ.
ಬೈ ಫ್ರೆಂಡ್ಸ್, ಊಟ ಮಾಡಮಿ ಬರ್ರಿ, ಊಟ ಮಾಡಮಿ. ಬೆಂಡೆಕಾಯಿ ಪಲ್ಯ ಮತ್ತೆ ಜೋಳದ ರೊಟ್ಟಿ.
ಹ್ಞೂ, ಮಸ್ತ್ ಅಂತ ಟೇಸ್ಟಿ ಆಗ್ಯದಲ್ಲಮ್ಮ?
ಹ್ಮ್.
ಹಾಂ, ಬಡ ಬಡ ಅದೇ ಹಂಚ ಮ್ಯಾಗ ನಾನು ಏನು ಮಾಡ್ದೆ, ರೊಟ್ಟಿ ಮಾಡಿದ್ರಿ.
ಹ್ಮ್.
ರೊಟ್ಟಿ ಮಾಡ್ಕೇಸಿನ್ರಿ ಅದೇ ಹಂಚ ಮ್ಯಾಗ ಈಗ ಪಲ್ಯನೂ ಮಾಡ್ಕೊಂಬಿಟ್ಟು ನೋಡ್ರಿ. ಇಬ್ರು ನಮ್ಮ ರಾಜ್ಕುಮಾರ್ಗಳು ಊಟ ಮಾಡಕತ್ತಾರ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್. ಈಗ ನಾನು ಊಟ ಮಾಡ್ತೀನಿ. ಊಟ ಮಾಡಿ ಬಾಂಡೆ ತಿಕ್ಕಿ ಸ್ನಾನ ಮಾಡ್ಕೊತೀನಿ ನಾನು. ಆಮ್ಯಾಗ ಒಯ್ದಿವ್ರಿಗೆ ಟ್ಯೂಷನ್ ಬಿಟ್ಟು ಬರ್ತೀನಿ. ಓಕೆ, ಸರಿ ಮಾಡಿರಿ. ನೋಡ್ರಿ, ಕಿಚನ್ ಹಾಲತ್ ಹೆಂಗೆ ಆಗ್ಯದ ನೋಡ್ರಿ. ಈಗ ನಾನು ಏನು ಮಾಡ್ತೀನಿ, ಇಸು ಈಗ ಬಡ ಬಡ ಇಸು ಈಗ ನಾ ಭಾಂಡೆ ತಿಕ್ತೀನಿ. ಈಗ ನಮ್ಮ ಅಣ್ಣದವ್ರು ಇಬ್ಬರದು ಊಟ ಆಗ್ಯದ ಆಗ್ಯದಿಲ್ಲಮ್ಮ? ನೀವು ಒಂಜ ಓದ್ಕೋ ಕುಂದರ್ರಿ ಹೋರಿ. ಈಗ ನೀವು ಒಂಜ ಓದ್ಕೋ ಕುಂದರ್ರಿ. ಈಗ ಇಷ್ಟು ಬಡ ಬಡ ಭಾಂಡೆ ತಿಕ್ಕಿ ಏನು ಮಾಡ್ತೀನಿ ಅಂದ್ರೆ ನಾ ಸ್ನಾನ ಮಾಡಿ ಆಮ್ಯಾಗ ಇವು ಬಟ್ಟೆ ಮಡಚಿಡ್ತೀನಿ ನೋಡ್ರಿ. ಹಿಂಗದ ಈಗ ಪ್ರೊಸೀಜರ್. ಈಗ ಒಂದು ಕೆಲಸ ಮಾಡ್ರಿ, ಈಗ ನೀವಿಬ್ರು ಬಡ ಬಡ ಓದ್ಕೋತ ಕುಂದರ್ರಿ. ಓದ್ರಿಬ್ರು. ಬಟ್ಟೆ ನೋಡ್ರಿ, ಬಟ್ಟೆ ಎಸವ್ ನೋಡ್ರಿ. ಈಗ ಒಂದು ಢಿಗ್ಗೆ ಬಟ್ಟೆ ಅವರ್ ಫುಲ್ ಬಾತ್ರೂಮ್ ತುಂಬ ಬಟ್ಟಿನೇ ಬಟ್ಟೆ. ಈಗ ಇವಿಸ್ ಬಟ್ಟಿನೂ ಒಗಿಬೇಕು ಈಗ ನಾ. ಈಗ ನೀವಿಬ್ರು ಓದ್ಕೋತ ಕುಂದರಮ್ಮ, ಓದ್ಕೋತ ಕುಂದರ್ರಿ. ಬೇಡ, ನಾ ಬಡ ಬಡ ಭಾಂಡ ತಿಕ್ತೀನಿ ರೀ. ಮನೆ ಒರೆಸಿ ಮೈ ತಕ್ಕೊಂಡು ಬಟ್ಟೆ ನೋಡಮ್ಮ ಸಂಜೆ ಒಗಿತೀನಿ, ಇವೆಲ್ಲ ಮಡ್ಚಿಡ್ತೀನಿ. ಓಕೆ, ಮಾಡ್ರಮ್ಮ ಜಲ್ದಿ ಇಬ್ರು.
ಓಕೆ. ನೋಡಿ ಗಾಯ್ಸ್, ಮಮ್ಮಿ ಈಗ ಬಾಂಡೆ ತಗೊಳ್ ತೊಳಲಿಕತ್ತಾಳ.
ಹ್ಞೂ, ಭಾಂಡೆ ತೊಳಿಲಿಕತ್ತೀನಿ ನೋಡ್ರಿ. ಈಗ ಇಸು ಭಾಂಡೆ ಇದ್ವಾಗ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗ್ತೀನಿ.
ನೋಡ್ರಿ ನಮ್ದು ಇಬ್ರು ಸಾಬರ್ ಮನ್ಕೊಂಬಿಟ್ಟಾರ ನೋಡ್ರಿ. ನಾ ಮನಿಗಿನಿ ಎಲ್ಲ ಒರೆಸಿ ಮಾಡಿದ್ದು ಮ್ಯಾಟ್ ಹಾಕ್ಬಿಟ್ಟಿನಿ. ಇವಿಷ್ಟು ಇಷ್ಟು ಬಟ್ಟೆ ಮಡ್ಸ್ಬೇಕು ಬಡ ಬಡ. ಇನ್ನು ಬಟ್ಟೆನೂ ಒಗಿಬೇಕು. ಮನ್ನಿಂತ ಫೋನ್ ಬಂದಿತ್ತು, ನಾ ಮಾತಾಡ್ಕೋತ ಕುಂತ ಅದಕ್ಕೆ ಬಟ್ಟೆ ಹಿಂಡದ ಅಲ್ಲಿ ನನಗೆ ಸುಮ್ಮ ಬಟ್ಟೆ ಹಿಂಡೆ ಮೈ ತೊಕ್ಕೋಬೇಕಲ್ಲತ್ತೀನಿ. ಮಾಡಕ್ಕೆ ನಿಂತೆಲ್ಲ ಒತ್ತಾಟೆ ಕೆಲಸ ಮಾಡಿಬಿಡ್ತೀನಿ. ಎಲ್ಲ ಕಟ್ಟಿ ಗಿಟ್ಟಿ ನೋಡ್ರಿ, ಎಲ್ಲ ಚಂದ ಸಾಫ್ ಮಾಡ್ಕೊಂಬಿಟ್ಟಿನಿ. ಮತ್ತೊಂದು ಒಂದಿಷ್ಟು ಕಡ್ಲಿ ನೆನೆ ಇಟ್ಟಿನಿ, ಇವರಿಗೆ ಕುದಿಸ್ಕೊಡ್ಬೇಕು ಚಿಕ್ಕು ಮಿಕ್ಕು ಎದ್ದು ಬಳಕಂತ ಕೇಸಂದ್ರೆ. ಮತ್ತೆ ಇವ್ರಿಗೆ ನಾಲ್ಕುವರೆಗೆ ಹಂಗೆ ಟ್ಯೂಷನ್ಗೆ ಹೋಗ್ತಾರೆ. ಈಗ ನಾ ಈಗ ಬಡ ಬಡ ಎಲ್ಲ ಕೆಲಸ ಮಾಡ್ಕೋತೀನಿ ನೋಡ್ರಿ. ಏನೇನು ಮಾಡಲಿ, ಪ್ಯಾಕಿಂಗ್ಗೆ ಒತ್ತಟೆ ಮಾಡಿ ಎಲ್ಲ ಮಡ್ಚಿಡ್ಲಿ ಏನಲ್ಲಕತ್ತೀನಿ, ಏನು ತೇಲಾಗ್ಯದ ನೋಡಾಮ್ರಿ. ಮನೇಲೇ ಫೋನ್ ಬಂದಿತ್ತು, ಜ ಮಾತಾಡ್ಲತ್ತಿದ.
ಈಗ ನೋಡ್ರಿ ಈಗ ಈಗ ನಾವು ಟ್ಯೂಷನ್ ಹೋಗ್ತೀವಿ.
ಹ್ಞೂ
ಇವತ್ ಇವತ್ತ ನಾ ಬ್ಯಾಗ್ ತೊಗೊಂಡಿಲ್ಲ, ಯಾಕಂದ್ರೆ ಅದು ಒಗ್ಲಿಕ್ಕದ.
ಹೌದು ಮಿಕ್ಕು, ಯಾಕಲ್ಲ ಯಾಕಲ್ಲ ಇಬ್ರು ಹೋರಿ ಆರಾಮ್ಸೆ ಒತ್ತಾಟಿ ನಿಂತು ಹೋಗ್ಬೇಕು, ಓಕೆನಾ? ನಾ ಬರ್ತೀನಿ ಕರೀಲಿಕ್ಕ. ಈಗ ನೀವು ಆರಾಮ್ಸೆ ಅಂಟಿ ಜೊತೆ ಆರಾಮ್ಸೆ ಒಂದು ಸೈಡಾಗ ಹೋಗ್ರಿ, ಓಕೆ? ಚಲೋ, ಬಾಯ್ ಬಾಯ್. ನಾ ಬರ್ತೀನಿ ಕರೀಲಿಕ್ಕ, ಸರಿ ಹೋಗ್ರಿ.
ಬಾಯ್.
ನೋಡ್ರಿ ಈಗ ಫೈನಲಿ ನಾನು ನಿಮ್ಗೆ ಸಿಗ್ಲಕತ್ತೀನಿ. ಎಲ್ಲ ಕೆಲಸ ಮುಗಿಸ್ಕೊಂಡೆಲ್ಲ ಆಗ್ಯದ. ಈಗ ಸಂಜೆ ಟೈಮ್ ಆಗ್ಲಕತ್ತದ. ಮಧ್ಯಾಹ್ನ ಹಿಡ್ದು ನಾ ಕೆ ಮುಂಜೆ ಹಿಡ್ದು ನಾ ಕೆಲಸನೇ ಆಗ್ಲಕತ್ತಿತ್ತು ನನಗೆ. ಯಾಕಂದ್ರೆ ಸ್ವಲ್ಪ ಆರಾಮಿದ್ದ ಕೂತು ನಿಂತು ಕೂತು ನಿಂತು ಮಾಡತ್ತಿದೆ. ಯಾಕಂದ್ರೆ ಸ್ವಲ್ಪ ಹೊಟ್ಟೆಗೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಅದಕ್ಕೆ ಡಾಕ್ಟ್ರ್ ಏನಂದ್ರೆ ಸ್ವಲ್ಪ ರೆಸ್ಟ್ ಮಾಡಿರಿ ಅಂತಂದು. ಅದಕ್ಕೆ ನಾಲ್ಕೈದು ದಿನ ನಾ ಒಂದು ಮೂರು ದಿನ ನಾ ಏನೂ ಜಾದ ಕೆಲಸನೇ ಮಾಡಿದ್ದಿಲ್ಲ, ಎಲ್ಲ ಸಂತೋಷರೇ ಮಾಡಿದರು. ಸೊ ಈಗ ಒಂದು ಸ್ವಲ್ಪ ನಿಂತು ಕೂತು ನಿಂತು ಕೂತು ಎಲ್ಲ ಕೆಲಸ ಮಾಡ್ಕೊಂಡು ನೋಡ್ರಿ. ನಮ್ಮ ಮನೆ ಎಲ್ಲ ಮಸ್ತ್ ನಂತೀಗ ಕ್ಲೀನ್ ಎಲ್ಲ ಮಾಡ್ಕೊಂಡಿನಿ. ಚಿಕ್ಕೋಣ ಮಿಕ್ಕೋಣ ಟ್ಯೂಷನ್ಗೆ ಹೋಗ್ಬಿಟ್ಟಾರೆ. ಕುರ್ಚಿ ಮ್ಯಾಗಿನೆಲ್ಲ ಕೌದಿಲ್ ತೆಗೆದು ಈಗ ಅಲ್ಲಿ ಪೂಜೆ ಮಾಡ್ಕೊಂಡಿನಿ. ಆಗ ಪೂಜೆ ಗೀಜೆ ಎಲ್ಲ ಮಾಡ್ಕೊಂಡಿನಿ, ಮೈಗಿ ತಗೊಂಡಿನಿ. ಬಟ್ಟೆ ಏನು ಮಾಡೀನಿ ಅಂದ್ರೆ ಗಂಟು ಕಟ್ಟಿ ಇಟ್ಬಿಟ್ಟಿನಿ. ಯಾಕಂದ್ರೆ ಸ್ವಲ್ಪ ಊರಿಗೆ ಹೋಗೋದ್ನು ಪ್ಲ್ಯಾನ್ಸ್ ಉಳವಲ್ರಿ. ಹಂಗಂತ ಕೆಸಿನ ಏನಕ್ಕೆ ಅವಕ್ಕೆ ಯಾ ನಾಳೆಗಿಲ್ಲ ನಾಡ್ದೆಲ್ಲ ಬ್ಯಾಗ್ ಪ್ಯಾಕೇ ಮಾಡ್ಬೇಕು ಸುಮ್ಮನೆ ಯಾಕಂತ ಕೆಸಿನ ಅದಕ್ಕೆ ಗಂಟು ಕಟ್ಟಿ ಇಟ್ಬಿಟ್ಟಿನಿ, ಬ್ಯಾಗ್ ಪ್ಯಾಕ್ ಅದು ಮಾಡ್ಬೇಕೋಸ್ಕರ ಅಂತ ಕೆಸಿನ. ಈಗ ನಮ್ಮ ಅಣ್ಣದವ್ರಿಗೆ ಹೋಗಿ ಕರ್ಕೊಂಬರ್ಬೇಕು ಟ್ಯೂಷನ್ಗೆ ಹೋಗಿ. ಭಾವಿನೂ ಬಾಲ ಹತ್ರ ಸ್ವಲ್ಪ ಅಲ್ಲಿ ಹೋಗ್ಬರ್ತೀನಿ, ಕೆಲಸ ಅದ ಅವ್ರ ಶಾಪಿಗೆ ಹೋಗ್ಬರ್ತೀನಿ. ನಾ ಇಲ್ಲೇನು ಮಾಡೀನಿ ಅಂದ್ರೆ ಕಡ್ಲಿ ಕುದ್ಸಕ್ಕಿಟ್ಟಿನಿ. ಚಿಕ್ಕು ಮಿಕ್ಕು ಬಂದ್ಬಾಕ ಅವರಿಗೆ ಉಪ್ಪು ಖಾರ ಹಚ್ಕೊಡಂದ್ರೆ ಉಪ್ಪು ಖಾರ ಹಚ್ಕೊಡ್ತೀನಿ, ಇಲ್ಲಾಂದ್ರೆ ಚೆನ್ನಾಗಿ ಚಾಟ್ ಮಸಾಲ ಮಾಡ್ಕೊಡಂದ್ರೆ ಚೆನ್ನಾಗಿ ಚಾಲ್ ಚಾಟ್ ಮಸಾಲ ಮಾಡ್ಕೊಡು ಅದು ಮಾಡ್ಕೊಡ್ಬೇಕಂತಲ್ಲಗತ್ತೀನಿ. ಹಿಂಗದ ನೋಡ್ರಿ. ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಸ್ಗಳು ಹೆಂಗೆ ಅನ್ಸ್ಲತ್ತದ ಅಂತ ಹೇಳಿ ಎಲ್ಲರೂ ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ. ನಂಗೆ ಯೂಟ್ಯೂಬ್ನಿಂದ ಏನೂ ಅರ್ನ್ ಆಗಲ್ಲಾಗ್ಯದ. ನನಗೆ ಅವಾಗೇ ಒಂದ್ಸಲ ಅರ್ನ್ ಆಗೈತೆ, ಅದಾದ ನಂಗೆ ಏನೂ ಅರ್ನಿಂಗ್ ಅದು ಏನೂ ಬಂದಿಲ್ಲ. ಬಟ್ ನಾ ವಿಡಿಯೋ ಮಾಡೋದನ್ನೂ ಬಿಟ್ಟಿಲ್ಲ. ನಾನು ರೊಕ್ಕದಗೋಸ್ಕರ ಮಾಡಲ್ಲ ಈಗಿನ, ನಾನು ನನ್ನ ಖುಷಿಗೋಸ್ಕರ ವಿಡಿಯೋಸ್ಗೋ ಮಾಡತ್ತೀನಿ. ಬೇಕಾದ್ರೆ ನನ್ನ ಫ್ಯಾಮ್ಲಿದವ್ರು ಇನ್ನೂ ಕಡೆ ನಂಗೆ ಯಾವಾಗ ಟಿಕ್ಟಾಕ್ ಹಿಡ್ಕೊಂಡು ಇನ್ಸ್ಟಾಗ್ರಾಮ್ ಹಿಡ್ಕೊಂಡು ಎಲ್ಲರದಾಗ ನಂಗೆ ಎಲ್ಲಿ ರೊಕ್ಕ ಸಿಕ್ಕಿಲ್ಲ ಅಂದ್ರೆ ಭೀ ನಾನು ನನ್ನ ಖುಷಿಗೋಸ್ಕರ ವಿಡಿಯೋಸ್ ಮಾಡ್ತೀನಿ. ಯಾಕಂದ್ರೆ ನಂಗೆ ಫೋಟೋ ವಿಡಿಯೋ ಮ್ಯೂಸಿಕ್ ಅಂದ್ರೆ ನಂಗೆ ಡ್ಯಾನ್ಸ್ ಅಂದ್ರೆ ನನಗೆ ಭಾಳ ಇಷ್ಟ. ಸಣ್ಣಾಗಿದ್ದಾಗಿನ ಹಿಡಿದು, ಈಗ ಅಂತಲ್ಲ, ಸಣ್ಣಾಗಿದ್ದಾಗಿನ ಹಿಡಿದು ನನಗೆ ಭಾಳ ಇಷ್ಟ. ಸೊ ಹಂಗೆ ಬುಧವಾರಕ್ಕೆ ಒಂದ್ಸಲ ಫೋಟೋ ತಕ್ಕೋಕೆ ಹೋಗ್ತಿದ್ವಿ ನಾವು ಫೋಟೋ ಸ್ಟುಡಿಯೋಕ್ಕೆ ರೆಡಿ ಆಕೇಸಿನ. ಹಂಗೆ ಅಷ್ಟು ಕ್ರೇಜ್ ಇತ್ತು ನನಗೆ ಫೋಟೋಸ್ಗೋದು ಅಂತಂದ್ರೆ. ಸೊ ಹಿಂಗದ ನೋಡ್ರಿ.
ಈಗ ಎಲ್ಲಿ ಲೈಫ್ ಸೆಟ್ ಮಾಡ್ಬೇಕು ಅನ್ನೋದೇ ನಮಗೆ ಗೊತ್ತಾಗಲ್ಲಾಗ್ಯದ. ಏನು ಮಾಡಬೇಕು, ಚಿಕ್ಕು ಮಿಕ್ಕು ಹಾಸ್ಟೆಲ್ಗೆ ಹಾಕಬೇಕು, ಏನು ಮಾಡಬೇಕು, ಶಾಪ್ ಹಾಕಬೇಕು, ಪಜಲ್ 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 ನಡ್ದದ. ಸೊ ಫ್ಯೂಚರ್ ಹೆಂಗೆ ಆಗ್ತದೋ ಏನಾಗ್ತದೋ ಏನೂ ತಿಳಿಯಲಾಗ್ಯದ ನೋಡಿ. ಟೆನ್ಷನ್ ಟೆನ್ಷನ್ ಆಗ್ಲತ್ತದ. ನೋಡ್ಬೇಕ್ರಿ ಏನಾಗ್ತದ ಏನು ಬಿಡ್ತದೆ ಎಲ್ಲ ನಿಮಗೆಲ್ಲ ಹೇಳ್ತೀವಿ. ಯಾಕಂದ್ರೆ ನೀವೆಲ್ಲ ನಮ್ಮ ಕುಟುಂಬದವ್ರು ಇದ್ದೀರಿ, ನಾವು ನಿಮ್ಮವರು ನೀವು ನಮ್ಮವರು, Ambika Santosh ಕುಟುಂಬದವ್ರು ಇದ್ದೀರ ಅಂತ ಹೇಳ್ಕೊತಾ ಈಗ ಮತ್ತಿನ್ನ ಬ್ಲಾಗ ಮುಂದುವರ್ಸ ಮಂದ್ ಬರ್ರಿ. ಈಗ ಹೋಗಿ ಇಬ್ರು ಅಣ್ಣದವ್ರಿಗೆ ನಾ ಕರ್ಕೊಂಡು ಬರ್ತೀನಿ. ಫಸ್ಟ್ ನಾ ತಲೆ ಬಾಚ್ಕೋತೀನಿ, ಭಾಬಿ ಬಲ್ಲಿ ಹೋಗಿ ಇಬ್ರಿಗೆ ಕರ್ಕೊಂಡು ತರಕಾರಿ ತಗೊಂಡು ಮನೆಗೆ ಬರ್ತೀನಿ ನೋಡ್ರಿ.
ನೋಡ್ರಿ, ನಾವು ಗುರುದ್ವಾರನೂ ಹೋಗಿದ್ವಿ. ನಾನು, ಚಿಕ್ಕು ಮಿಕ್ಕು ಭಾವಿ ಅಲ್ಲೇ ತ ಮಾರ್ಕೆಟ್ದಾಗೆ ಗುರುದ್ವಾರನೂ ಐತ್ರಿ. ಸೊ ನಾವು ಎಲ್ಲರೂ ಹೋಗಿದ್ವಿ. ನೀವು ಎಲ್ಲರೂ ನಮಸ್ಕಾರ ಮಾಡ್ರಿ, ಯಾಕಂದ್ರೆ ನಮ್ಮ ಜೀವನದಾಗ ಎಷ್ಟು ಕಷ್ಟದ ಎಲ್ಲ ಜಲ್ದಿ ದೇವ್ರು ತೆಗೆದು ಹಾಕಲಿ ಅಂತ ನಾವೆಲ್ಲರೂ ಬೇಡ್ಕೊಂಬ್ರಿ. ಈಗ ಎಲ್ಲರೂ ತಲೆ ಕಟ್ಕೊಂಡಿದ್ವಿ, ಇಲ್ಲಾಂದ್ರೆ ಅವ್ರು ಒಳಗೆ ಎಂಟ್ರಿನೇ ಕೊಡಂಗಿಲ್ಲ. ಸೊ ಅದಕ್ಕೋಸ್ಕರ ನಾಲ್ಕು ಜನ ತಲೆ ಕಟ್ಕೊಂಡು ಹೋಗಿ ನಮಸ್ಕಾರ ಮಾಡಿ ನಮ್ಗೆ ಎಷ್ಟೊತ್ತಷ್ಟು ಕೈ ನಮ್ಮ ಕೈಲಿ ಎಷ್ಟದ ಅಷ್ಟು ನಾವು ನೀಡ್ ಕೇಸಿನ ನಾವು ಬರ್ಬೋದು ನೋಡ್ರಿ. ಹಾಗೇನಿಲ್ಲ ಕೊಡ್ಬೇಕಂತಿರಲ್ಲ, ನಮ್ಮ ಶ್ರದ್ಧಾ ಭಕ್ತಿ ಹಂಗದ ನೋಡ್ರಿ.
ಈಗ ನಾವು ಗುರುದ್ವಾರದಾಗ ಎಲ್ಲ ನಮಸ್ಕಾರ ಎಲ್ಲ ಮಾಡ್ಕೊಂಡು, ಇಲ್ಲ ಹೇನ ಭಾಬಿ ಗುರುದ್ವಾರ ಸಾರೆ ನಮಸ್ತೆ ಬೇರೆ ಕರ್ಲಿಯನ.
हाँ जी।
ಈಗೆಲ್ಲ ಮಾಡ್ಕೊಂಡು ಈಗ ಸ್ವಲ್ಪ ತರಕಾರಿ ಗಿರ್ಕಾರಿ ತಗೊಂಡು ಮನೆಗೆ ಹೋಗ್ಲಿಕತ್ತೀವಿ. ಆಲ್ರೆಡಿ ಈಗ ಒಂದು ಸ್ವಲ್ಪ ಇದು ತಗೊಂಡು ಮೆಣ್ಸಿಕಾಯಿ ಮತ್ತು ಬದ್ನಿಕಾಯಿ ಕೊತ್ತಂಬರಿ ತಗೊಂಡಿನಿ. ಇನ್ನೊಂದು ಸ್ವಲ್ಪ ಏನಾರೇ ತಗೊಂಡು ಈಗ ಈಗ ಹೋಗ್ತೀವಿ ನೋಡ್ರಿ. ಈಗ ನಾವು ನೋಡ್ರಿ, ನಾವೆಲ್ಲರೂ ಐಸ್ ಕ್ರೀಮ್ ಪಾರ್ಟಿ ಮಾಡ್ಲತ್ತೀವಿ, ಜ್ಯೂಸ್ ಪಾರ್ಟಿ ಮಾಡ್ಲಕತ್ತೀವಿ. ನಾನು ಭಾವಿ ಚಿಕ್ಕು ಮಿಕ್ಕು ಸಬ್ಜಿ ತರ್ಲಕ್ ಬಂದಿದ್ವಿ. ಇಲ್ಲಿ ಭಯ ಅಂದ್ರೆ ಬರ್ರಿ ಬರ್ರಿ ಐಸ್ ಕ್ರೀಮ್ ತಿಂದು ಹೋಗಕತ್ತೀರಿ ಎಲ್ಲರೂ ಅಂದ್ರು.
चलो चलो, सबने जिस जिसने जो जो उठाना है उठा लो।
ಸೊ ಈಗ ಐಸ್ ಕ್ರೀಮ ಮತ್ತಂದ್ರೆ ಈಗ ಜ್ಯೂಸ್.
ये लो भाई पकड़ो।
ನಾ ಐಸ್ ಕ್ರೀಮ್ ತಿನ್ನಲ್ಲ ಅಂದಿದಾಗ ಈ ಮೇರೆ ಚಾವಿ ರೇ ಬಾಬಾ ಮೇರಾ ಪಾಸ್ ರುಕೋ ರಖ್ತಿ. ನಾ ಐಸ್ ಕ್ರೀಮ್ ತಿನ್ನಲ್ಲ ಅಂದಿದಕ್ಕ ನೋಡ್ರಿ ನನಗ ಮಾಜ ಕೊಡ್ತಾರ ನೋಡ್ರಿ. ಈಗ ಕೈಸಾ ಚಿಕ್ಕು ಮಿಕ್ಕು ಐಸ್ ಕ್ರೀಮ್? ಆ ಇಲ್ಲ ಬಾಜುನೇ ರೀ ಇವರು ಚಿಕನ್ ಮೋಮೋಸ್ ತಗೊಳಕ್ ಬರ್ತಾರೆ.
अच्छा है, बहुत अच्छा है।
ಬಾಜುನೇ ಚಿಕನ್ ಮೋಮೋಸ್ ದವನು ಅನ್ನ. ಈಗ ಅವ್ರ ಪಪ್ಪ ಬಂದ್ರ ಮತ್ತೆ ಹಾರ್ ಬರ್ತಾರ ಇಬ್ರು. ಇಲ್ಲ ಹೆಂಗದ ನೋಡ್ರಿ. ಕೈಸಾ ಭಾಬಿ ಐಸ್ ಕ್ರೀಮ್ ಮಸ್ತ್ है?
बच्चा बच्चों के चक्कर में मुझे भी मिल गई आइसक्रीम, वरना छिपा छिपा के रखना है भाई साहब।
ಚಲೋ ಖಾ ಲೋ ಖಾ ಲೋ, ಮೇ ಭಿ ಜ್ಯೂಸ್ ಲೋ.
अब तो भाई पता नहीं आइसक्रीम कब मिले नहीं मिले, अब तो लास्ट टाइम है बस।
हाँ अब हम हाँ आज टाइम है। हाँ हम एक महीना गांव जाएंगे फिर। हाँ भाभी, हाँ गांव से आने के बाद
गांव से आने के बाद फिर खाएंगे आइसक्रीम,
आने का।
तब तक के लिए भैया आप छुपा के रखोगे,
हम्म
तब तक साफ।
हाँ हो जाएगी।
फिर भाभी को नहीं दोगे?
भाभी को देंगे ना।
अपने में से दो।
ಎಲ್ಲರೂ ಹಾರೈಸ್ರಿ ಭಾಬಿ ಜಲ್ದಿ ಬೇಬಿ ಆಲಿ ಅಂತ ಕೇಸಿಂದ ಎಲ್ಲರೂ ಆಶೀರ್ವಾದ ಮಾಡ್ರಿ, ಎಲ್ಲರೂ ಆಶೀರ್ವಾದ ಮಾಡ್ರಿ. ಓಹೋ
अगर मुझसे प्यार करते तो दे दो, नहीं करते तो कोई बात नहीं।
अब तो देना ही पड़ेगा भैया, मजबूरी से देगा।
फ्रेंड्स, मम्मी मत बुआ ये नो मार लगता है। मम्मी मत बुआ क्या कर रहे हो आप लोग?
वो चना चाट मसाला बना रहे।
चना चाट मसाला बना रही। वो वो गाना सुना ना, चना चोर गरम बाबू ने लाया मजेदार, चना चोर गरम।
ಭಾಬಿ ಫುಲ್ ರೊಮ್ಯಾಂಟಿಕ್ ಇರ್ತಾಳ್ರಿ ಯಾವಾಗ ಬಿ. ಅದಕ್ಕೀಗ ಬಡ ಬಡ ಮಾಡತ್ತೀವಿ. ಬಂದಾರ ಇಲ್ಲೇ ನಮ್ಮ ಮನೆಗೆ.
मैंने अभी इसमें नमक डाल दिया, थोड़ी सी मिर्च मिर्च डाल दी है और थोड़ा सा नमक। उसके बाद मैं ये कोतम कोतंबरी कोतंबरी डालूंगी।
ಧನಿಯಾ ಡಾಲೋಗಿ, ಕೊತ್ತಂಬರಿ,
फिर क्या क्या कहते हैं, उड़ागड्डी डालूंगी और फिर टमाटर डालूंगी।
ಉಳ್ಳಾಗಡ್ಡಿ, ಫಿರ್ टमाटर डालूंगी,
टमाटर को क्या कहते हैं तुम्हारे यहाँ?
ಟಮಾಟ್ಯ.
टमाटिया,
टमाटिया डालूंगी, उड़ागंडी डालूंगी, उड़ागड्डी डालूंगी, कोतंबरी डालूंगी और टमाटिया डालूंगी।
ಉಳ್ಳಾಗಡ್ಡಿ, ಹ್ಮ್ ಟಮಾಟೆ डालूंगी.
ಟಮಾಟ್ಯ.
ನೋಡ್ರಿ ಫ್ರೆಂಡ್ಸ್, भाभी ಮಾಡ್ಯಾರ ಮಸ್ತನತ चना चाट मसाला. चलो मैं बना के खिलाती हूँ तुमको बोली. मैंने बोला आ जाओ.
ये तो जैसे बाजार का है वैसे है ना।
हाँ
आज क्या है कि जो अंबिका की जगह वहाँ मैं हूँ, अब वीडियो बना रही है अंबिका और हम बना रहे हैं चना चोर गरम
हाँ हाँ, <laughs> सच में भैया वो मेरी जगह है. ಅದು ನನ್ನ ಜಾಗ ಅದ ಅಲ್ರಿ.
चना चोर गरम, चना चोर गरम।
ಹಾ, ಭಯ್ಯನು ಬಂದಾರ. ಸೊ ಈಗ ಎಲ್ಲರೂ ಕೂತೀವಿ ನೋಡ್ರಿ. ಸಂತೋಷಿನ ಆಫೀಸ್ನಿಂದ ಹೊಂಟಾರಂತ. ಇಲ್ಲ ಅಣ್ಣ ಮುಂದೆ ಮತ್ತಿನ್ನ ಒಂದು ಕೆಲಸ ಇತ್ತು, ನೋಡಕ್ ಬಂದಿರು ಇಬ್ರು ಗಂಡ ಹೆಂಡ್ತಿ. ನೋಡ್ರಿ ನಾವೆಲ್ಲರೂ ಮಸ್ತ್ ಚೆನ್ನಾಗಿ ಚಾಟ್ ಮಸಾಲ ತಿಲ್ಲತ್ತೀವಿ. ಭಯ್ಯ कैसा बने, भाभी कैसा बनाए?
बहुत बढ़िया, बहुत बढ़िया।
ಚಿಕ್ಕು ಮಿಕ್ಕು ಹೆಂಗಾಗ್ಯದಮ್ಮ?
ಹಾ, ಭಾಳ ಚಂದ
ಹೆಂಗಾಗ್ಯದ? ಚಂದ ಚಂದ
चंदा।
ಚಂದ,
ಚಂದ ಕಿತ್ತ ಚಂದ.
ನೀನೇ ಸುಂದರ. ನೋಡ್ರಿ ಈಗ ನಾನು ತಿಲ್ಲತ್ತೀನಿ, ನಾವೆಲ್ಲರೂ ಕಲ್ತಿರತ್ತೀವಿ. ಬರ್ರಿ ಎಲ್ಲರೂ ಕಲ್ತಿರಮ್ಮಿ. ಸಂತೋಷ್ ಇನ್ನ ಬರ್ಲಕ್ ಲೇಟ್ ಆತದಂತ. ಸೊ ಈಗ ಭಾಬಿ ಅಂದರ ಇದು ಮಾಡ್ಯಾರತ್ತ, ಮಟರ್ ಪನ್ನೀರ್ ಮಾಡ್ಯಾರತ್ತ ಅವ್ರ ಮನ್ಯಾಗ. ನೀ ಪಲ್ಯ ಮಾಡ್ಬೇಡ, ನಾ ಕೊಟ್ ಕಳಿಸ್ತೀನಿ ಅಂದರ. ರೈಸ್ ಇಟ್ಟಿನಿ ಮತ್ತು ರೊಟ್ಟಿ ಅದ, ಭಾಬಿ ಪಲ್ಯ ಕೊಟ್ ಕಳಿಸ್ತಾ. ಮುಗೀತು, ಡಿನ್ನರ್ is complete. ಹಿಂಗದ ನೋಡ್ರಿ ಪ್ರೊಸೀಜರ್.
ಪಾಪ ಬಂದೆ.
ಟೈಮಿಂಗ್ ನೋಡ್ರಿ, ಸಂತೋಷ್ ಅವ್ರ ಇನ್ನ ಹೊಂಟಾರ ಹೊಂಟಾರ ಅಲ್ಲತ್ತೀವಿ.
है, संतोष है नहीं तो इसलिए वीडियो बना रहे हैं।
हूँ दे वही वही देखो क्या टाइमिंग है रे बाबा. सर, मुझे लगा संतोष अभी आने में कम से कम आधा घंटा लगेगा.
यहाँ बोला, यहाँ बोला कि संतोष को आने में टाइम लगेगा, हम लोग ये
हाँ हाँ
तो तुमने वहां से।
खा रहे हैं और सामने से।
हाँ हाँ, सच में क्या उसको बड़ा पसंद है भाभी है वो ट्रेन में. ए नहीं, वो खाएगा नहीं, उसको बड़ा पसंद है ये.
ಪಾಪ ನೀನು ತಗೋ.
ए नहीं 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 नहीं, मेरे पास है, मेरे पास है, हम खा लेंगे, तुम टेंशन मत लो. ಶ್ರೀ ಶ್ರೀ ನೀ ನೂರು ವರ್ಷ ಇದ್ರು ಸಾಯಲ್ ಶ್ರೀ ನೀ <laughs> सौ साल भी नहीं मरेगा बोलते ना हमारे यहाँ. सच में
नहीं मारेगा।
वैसे ही संतोष भैया ने कहा था कि मैं नब्बे साल तक ऐसे ही रहने वाला हूँ।
नहीं नहीं, सत्तर सत्तर
कितना?
ऐसे सत्तर साल तक ऐसे ही इतना यंग रहने वाला हूँ।
सत्तर साल तक, सत्तर साल तक ऐसे रहना है।
<laughs> देख, अरे बाप रे, देखना कैसा बोल रहा है, देखो देखो
बीस साल और झेलना पड़ेगा।
साल और झेलना पड़ेगा।
देखो भैया आपकी बहन को कैसा बोल रहा है देखो.
नहीं, झेलना नहीं पड़ेगा।
हाँ देखो, आपकी बहन इतनी अच्छी है, देखो कैसा करता है भाभी.
देखो कितना बढ़िया बना बना के देते हैं यार।
हाँ
हम इसके लिए तो ऑफिस बढ़ा के आए।
हाँ, ऑफिस बढ़ा किया है.
हमारे फादर साहब ने ग्रिप करके रखा हुआ था पैसा।
ನೋಡ್ರಿ, ನಾ ಏನ್ ಮಾಡಕತ್ತೀನಿ ಅಂದ್ರ ಪಾಪಡ್ ಫ್ರೈ ಮಾಡಕತ್ತೀನಿ ನೋಡ್ರಿ.
जब हमारे फादर साहब चले गए, उसके बाद पैसे का फ्लो खुल गया।
ಮತ್ತಂದ್ರ ಸ್ವಲ್ಪ ಏನಂತಾರ ಚನ್ಗಿ ಬಳಿ ಸಾರ್ ಮಾಡ್ಲಕತ್ತೀನಿ. ಈಗ ರೈಸ್ ನಾ ಮಾಡ್ಕೊಂಡಿನಿ.
मेरी बात समझ रहे हो?
ಈಗ ಮಸ್ತ್ ಅನ್ನತ್ತ ಈಗ ರೈಸ್ ರೆಡಿ ಆಗ್ಯದ, ಜೋಳದ ರೊಟ್ಟಿ ಐತಿ.
तभी अप डाउन हुआ ना।
ಹ್ಮ್
अब ये फ्लैट खरीदा, फिर बेचा, खरीदा, फिर बेचा, दो लाख मिला, पांच लाख मिला, फिर दो लाख मिला, फिर चार लाख,
ಭಾಬಿ ಅವ್ರ ಮನಿಗ್ ಹೋಗ್ಯಾರ, ಪನ್ನೀರ್ ತಗೊಂಡ್ ಬರ್ಲಕ್ ಹೋಗ್ಯಾರ. ಮತ್ತಂದ್ರ ಸ್ವಲ್ಪ ಹಿಟ್ನಾದಿಟ್ಟಾರ ಅಂತ ಅಣ್ಣ ಜೋಳದ ರೊಟ್ಟಿ ಉಣಲ್ಲ, ಅದಕ್ಕ
ಹಾ
फिर आठ लाख मिला, फिर पंद्रह लाख मिला, ऐसे बढ़े ना।
ಮತ್ತ ಒಂದ್ ಸ್ವಲ್ಪ ಹಿಟ್ ತಗೊಂಡ್ ಬರ್ತೀನಿ ಅಂದ್ರ ನಾದಿದಿ ಅದ ಅಂತ.
नहीं तो कैसे पॉसिबल है?
ಮತ್ತಂದ್ರ ಪನ್ನೀರ್ ತಗೊಂಡ್ ಬರ್ತೀನಿ ಅಂತ ಹೋಗ್ಯಾಳ. ಈಗ ಹೋಗಿ ಬರತನ ನಾ ಏನ್ ಮಾಡಿ, ಇಲ್ಲೇ ಬಾಜುನ ಇದಾರ ಅವ್ರ ಮನಿ.
प्रॉपर्टी लेके दिखा दो आज।
ಈಗ ಅವ್ರು ಬರತನ ನಾ ಅಂದ್ರೆ ಬಡ ಬಡ ಫ್ರೈ ಮಾಡ್ಕೊತೀನಿ ಪಾಪಡ, ಮತ್ತಂದ್ರ ಈಗ ಸಾರ್ ಮಾಡ್ಕೊತೀನಿ ನೋಡ್ರಿ.
मेरे को एक बार देखो,
ಜಲ್ದಿ ಜಲ್ದಿ ಅಡಿಗೆ ಆತದ ಇವತ್ತು.
एक नहीं, मैं अपनी बात करूंगा
ಹಾ, ಜಲ್ದಿ ಜಲ್ದಿ ಅಡಿಗೆ ಆಗ್ತದ.
ಹ್ಮ್ ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಏನೋ ಮಾಡ್ಲತ್ತಾಳ.
तो तुम्हारी बीवी आएगी अपना नसीब का लाएगी।
ನಾ ಮಾಡ್ಲತ್ತೀನ್ರಿ ಚಪಾತಿ. ಬಾಬಿ ಹಿಟ್ನಾದ ಇಟ್ಟಳಂತ.
ये मत सोचो तुम उसको खिला रहे हो, फिर बच्चे आएंगे तो अपनी किस्मत का लाए, अपने नसीब का लाए।
ಈಗ ಐದ್ ಚಪಾತಿ ಹಿಟ್ನಾದ ಅವ್ರಿಬ್ರಿಗೆ ಗಂಡ ಹೆಂಡತಿಗೆ. ಅಣ್ಣಗ್ ಮೂರು, ಅಕ್ಕಿಗೆ ಎರಡು. ಅದು ಇಟ್ಟೆ ತಂದಾಳ. ಅಣ್ಣಗ ಏನಂತಾರ, ಅಣ್ಣಗ ಮೂರು, ಚಿಕ್ಕು ಮಿಕ್ಕು ಒಂದೊಂದು.
ये मत सोचो कि तुम उनको खिला रहे हो। सब इस दुनिया में कोई भी आओ, तुम आए जब तुम अपनी किस्मत का लाए तो ऐसा मत सोचो कि तुम तुम्हारे घर वालों ने तुम्हारे को खाना खिला दिया, तुम्हारे को बड़ा किया।
ಓಕೆ ಚಿಕ್ಕು ಮಿಕ್ಕು. ಮತ್ತ ಇನ್ನ ಎಂಟು ರೊಟ್ಟಿ ಅವರಿ, ಜೋಳದ ರೊಟ್ಟಿ ಅವ ಇನ್ನ ಎಂಟು. ಈಗ ಇಲ್ಲಿ ಈಗ ಏನ್ ಮಾಡೀನಿ ಅಂದ್ರೆ ಈಗ ಪಾಪಡ್ ಫ್ರೈ ಮಾಡ್ಕೊಂಡ್ ಬಂದೀನಿ ಮಾಡ್ಕೊಂಡ್ ಬಂದೀನಿ ಪಾಪಡ್ ಫ್ರೈ ಮಾಡೀನ್ರಿ. ಮತ್ತಂದ್ರ ಭಾಬಿ ಅಂದ್ರೆ ಈಗ ಪನ್ನೀರ್ ತಗೊಂಡ್ ಬಂದಾರ. ಪ್ಲಸ್ ಅಂದ್ರೆ ಈಗ ನಾ ಇಲ್ಲಿ ಈಗ ದಾಲ್
वो बहुत अच्छे अच्छे
आए तुम
ಮಾಡತ್ತೀನಿ ನೋಡ್ರಿ. ಈಗ
खाने बनाती है क्या?
अकेले, तुम जाओगे भी अकेले।
ಇಲ್ಲಿ ನೋಡ್ರಿ, ಈಗ ಇಲ್ಲಿ ನೋಡ್ರಿ, ಈಗ ಇಲ್ಲಿ ತೋರ್ಸ್ರಿ. ಮಸ್ತನತ್ತ ಈಗ ಬ್ಯಾಳಿ ನಡ್ದದ, ಬ್ಯಾಳಿ ಸಾರು ಅಂದ್ರೆ ಜಾಸ್ತಿ ಏನ್ ಸಾರ್ ಟೈಪ್ನು ಮಾಡಂಗಿಲ್ಲ.
मैं हाँ, मैं क्या कारोबार करते हो? सब मैं मकान बनाता हूँ।
ಮತ್ತಂದ್ರ ರೈಸ್.
अरे देख, मकान बनाता है ना, ईंट कहाँ से आती है?
ಈಗ ಅಂದ್ರೆ ಬಡ ಬಡ ಚಪಾತಿ ಮಾಡ್ಕೋತೀನಿ
अरे वो तो बड़ी पुरानी
हाँ,
ಬೋಲು.
बात है, वो तो आठ साल नौ साल पुरानी बात है।
ನೋಡ್ರಿ. ಒಂದ್ ಫುಲ್ ಎಲ್ಲರದು ಏನ್ ಮಸ್ತಿ ನಡ್ದದ ಅವ್ರಿಗೂ ತೋರ್ಸು.
ಎಲ್ಲರೂ ಮಾತಾಡ್ಲತ್ತಾರ.
ಫುಲ್ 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 ಜೋಶ್ನಾಗ ಈಗ ಎಲ್ಲರೂ ಫುಲ್ ಫುಲ್ ಜೋಶ್ನಾಗ.
दो दो करो ढक्कन चाहिए।
ಈಗ ನಾ ಅಂದ್ರೆ ಮಸ್ತ್ ಮಸ್ತ್ ಈಗ ಫುಲ್ಕೆ ಮಾಡ್ಲತ್ತೀನಿ ನೋಡ್ರಿ. ಹೆಂಗ್ ಮಾಡಕತ್ತೀನಿ ನೋಡ್ರಿ. ಈಗ ಬಡ ಬಡ ಫುಲ್ಕೆ ರೆಡಿ ಆಯ್ತು.
अभी भी क्या है संतोष,
ಈಗ ಏನ್ ಮಾಡ್ತೀವಿ ಅಂದ್ರೆ ಈಗ ಎಲ್ಲರೂ ಕಲ್ತಾಗ ಊಟ ಮಾಡ್ತೀವಿ ನೋಡ್ರಿ.
ये रुको जा, मैं भी देखूंगा.
इनको पैसे की वैल्यू नहीं
ए
ಮಸ್ತ್ ಅನ್ನತ್ತ ಇಲ್ಲಿ ನೋಡ್ರಿ, ಈಗ ಫುಲ್ಕೆ ರೆಡಿ.
भैया, मैं सच बता रही हूँ। इनके जेब में जब कहीं जाती हूँ ना तो मैं पैसे रखती हूँ, ये नहीं रखते।
ಈಗ ಟೆಂಟೆಣ ಅಲ್ಲಿ ನೋಡ್ರಿ ರೊಟ್ಟಿ ಹೆಂಗ್ ಉಬ್ಲತ್ತದ,
अभी इनसे बोलोगे एक रुपये निकाल के दे दो तो इनके जेब में नहीं रहेगा। इन्होंने ना पैसे से मोह नहीं रखा,
ಆ
ಮಸ್ತ್ ಎಕ್ದಮ್.
बोलते कि मुझे पैसे से मोह नहीं है।
ನೀವೆಲ್ಲರೂ ಎಲ್ಲತ್ತೀರಿ ಗ್ಯಾಸ್ ಮ್ಯಾಗ ರೊಟ್ಟಿ ಸುಡ್ಬಾರ್ದಕ್ಕ ಅಂತ, ಬಟ್ ಏನ್ ಮಾಡ್ಲಿ, ಈಗ ಮಜಬೂರಿ ಅದ, ಇದ್ರ ಮ್ಯಾಗೆ ಮಾಡೋದ್ ನಡ್ದದ ನೋಡ್ರಿ ನನಗ.
वो नहीं बकवास करती है।
ಇ- ಇದೇ ಚಂದ ಇರ್ತದ.
पैसे से मोह तो है ही।
ಇದೇ ಚಂದ ಇರ್ತದ.
ये अगर हम लोग
अरे पैसे से मोह रखो, अभी पैसा आया
ಹ್ಮ್ ಹಿಂಗೆ ನಾತಿತ್ತು.
ಓಕೆ
वो ट्रांसफर कर दिया ना,
ನೋಡ್ರಿ, ಈಗ ನಂದು ಅಡ್ಗಿ ರೆಡಿ ಆಗ್ಯದ ಮಸ್ತನತ್ತ.
तीन लाख बहत्तर हजार रुपए आए, मैंने एक लाख रुपए उसमें जमा कराए, मैंने अपना सारा गोल्ड छुड़ा लिया।
ಈಗ ರೈಸ್ ಮತ್ತ ಜೋಳದ ರೊಟ್ಟಿ, ಮತ್ತಂದ್ರ ಪನ್ನೀರ, ಉಪ್ಪಿನಕಾಯಿ, ಪಾಪಡ, ಉಳ್ಳಾಗಡ್ಡಿ, ಚಪಾತಿ, ಮತ್ತಂದ್ರ ಈಗ ರೀ ಬ್ಯಾಳಿ ಸಾರು ಎಲ್ಲ ರೆಡಿ ಆಗ್ಯದ ನೋಡ್ರಿ.
देखो उसमें चार सौ दस रुपये इंटरेस्ट दिया मैंने एक लाख
ಈಗ ನಾವೆಲ್ಲರೂ ಊಟ ಮಾಡ್ತೀವಿ. ಈಗ ನಮ್ಮ ಅಣ್ಣ ಇಲ್ಹನ, ಈ ಅಣ್ಣ ಇಲ್ಹನ, ನಮ್ಮ ಸಾಬರ್ ಇಲ್ಲರ, ಭಾಬಿ ಇಲ್ಲರ. ಈಗ ಊಟ ಮಾಡಕ್ಕೆ ಎಲ್ಲರೂ ರೆಡಿ ಆಗಿವಿ.
तो बहुत कम आप सबसे
ಈಗ ಊಟ ಮಾಡಮ್ ಬರ್ರಿ ಎಲ್ಲರೂ ಕಲ್ತ್ ಕೇಸಿನ ಮಸ್ತನತ್ತ. ನೋಡ್ರಿ, ಈಗ ನಾವೆಲ್ಲರೂ ಊಟ ಮಾಡ್ಲಕತ್ತೀವಿ. ಭಾಬಿ ಸಬ್ಕೋ ಬೋಲೋ ಬರ್ರಿ ಊಟ ಮಾಡಾಮಿ.
ಬರ್ರಿ ಊಟ ಮಾರಮ್ಮಿ.
ವೆರಿ ಗುಡ್. ಅರೆ सीख गई भाई, सीख गई लड़की, सीख गई. ಸೊ ಈಗ ನಾವೆಲ್ಲರೂ ಊಟ ಮಾಡತ್ತೀವಿ ನೋಡ್ರಿ. ಮಸ್ತ್ ಅನ್ನತ್ತ.
ಚಂದದಳ.
ಹಾ, ಚಂದ ಅದ. ಇದು ನಮ್ ಪ್ಲೇಟ, ಇದು ನಮ್ ಇಬ್ರು ಸಾಬರದ ಪ್ಲೇಟ, ನಮ್ಮ ಅಣ್ಣಂದು, ನನ್ನ ಗಂಡಂದು. <laughs> ಮತ್ತೆ मैंने बोला मेरा भाई और मेरा पति का प्लेट भी देख लो, मैंने वो बोला. <laughs> ಈಗ ನಾವೆಲ್ಲರೂ ಕಲ್ತು ಊಟ ಮಾಡತ್ತೀವಿ ಮಸ್ತನತ್ತ ಶಿಸ್ತನತ್ತ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮಂತ. ನೋಡ್ರಿ, ಈಗ ಭಯ್ಯ ಭಾಬಿ ಇಬ್ರು ಹೊಲತ್ತ. Bye bye, good night.
Bye bye, good night.
Good night, good night.
जाके फोन कर देना दोनों, ठीक है?
Okay, bye.
bye Bye, आराम से जाना, टॉर्च डाल लेना.
हाँ.
ನೋಡ್ರಿ, ಊಟ ಆಯಿತು. ಈಗ ನೆಕ್ಸ್ಟ್ ಪ್ರೋಗ್ರಾಮ್ ಮಾಡೋದ ಇಲ್ಲಿ.
ಹಾ, ಈಗ ಒಂದಿಷ್ಟು ಭಾಂಡೆ ವರಿ ಬಿಸು ಬಡ ಬಡ ಭಾಂಡೆ ತೆಗದಲ್ರಿ. ಮತ್ತ ಈಗ ನಂದೆಲ್ಲ ಕೆಲಸ ಕಾರ್ಯಗಳು ಮುಗಿತದ. ಭಯ್ಯ ಭಾಬಿನೂ ಹೋದ್ರು. ಅಲ್ಲಿ ನೋಡ್ರಿ, ನಮ್ ಇಬ್ರು ಸಾಬರು ಮಕ್ಳು ಅವ್ರ ಇಬ್ರಿಗೆ ಸಾಬ್ರಿಗೆ ತೋರ್ಸ್ಯಾರ. ಅಲ್ಲಿ ನೋಡ್ರಿ, ನಮ್ ಇಬ್ರು ಸಾಬರು ಮನ್ಕೊಂಡಾರ. ಈಗ ನಾ ಏನ್ ಮಾಡ್ತೀನಿ ಅಂದ್ರೆ, ಒಂದಿಷ್ಟು ಭಾಂಡೆವ ಮತ್ತ ನಾನೇ ತೊಳ್ಕೊಬೇಕಾಗ್ತದ ಆಮ್ಯಾಗ. ಆದ್ರೂ ಅದಕ್ಕ ಏನ್ ಮಾಡ್ತೀನಿ ಅಂದ್ರೆ, ಈಗ ಬಿಸಿಕ ಬಡ ಬಡ ತೊಳ್ಕೊಂಡ್ಬಿಡ್ತೀನಿ. ತೊಳ್ಕೊಂಡು ಮಾಡ್ಕೊಂಡು ಮಕ್ಕೊಂಡಂದ್ರ ಬಟ್ಟಿ ಒಗ್ದಿಲ್ರಿ ನಾ ಇವತ್ತು. ಬಟ್ಟಿ ಒಗಿಲಾರ್ದಕ್ಕೆ ಈಗ ಏನದ ಅಂದ್ರೆ, ನಾನ್ ನಾಳೆಗೆ ಬಟ್ಟಿ ಒಕ್ಕೋಬೇಕಂತ ಈಗ ಎಲ್ಲ ತೊಳ್ಕೊಂಡಿದ್ದೀನಿ. ಅಂದ್ರೆ ಬೆಳಗ್ಗೆ ಅಂದ್ರೆ ಆಸಾನಿ ಆಗ್ತದ. ಸೊ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ. ಎಲ್ಲರೂ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್. ಏನ್ ಶದು ನಿನ್ ಕಣ್ಣ ಎಲ್ಲರೂ ಅಂತ ನಿನ್ ಗಂಡ ಶರಿ ಕುಡ್ದಾನ ಏನಂತ ಅದೇ ಅದ ನೀನ್ ನಿದ್ದೆ ಹೊಂಟಂದ್ರೆ ಯಾರು ಏನ್ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ.
<coughs> ನಿದ್ದೆ ಹೊಂಟದ ನನಗೆ ಈಗ.
ಎಲ್ಲರೂ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಾಳಂಬ್ರಿ ಎಲ್ಲರೂ. ನಾವು ನಿಮ್ಮೋರು, ನೀವು ನಮ್ಮೋರು ಅಂತ ಹೇಳ್ಕೊತ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್.
ನಮ್ಮವರು.
ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ.